ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಅವಲಕ್ಕಿ ಚೂಡಾ ಮಾಡೀವ್ರಿ. ಇವು ದಿಪ್ಪ ಅವಲಕ್ಕಿ ರೀ ಇವು. ನೋಡ್ರಿ, ಹೆಂಗೆ ಮಾಡೋದು ಅನ್ನೋದು ಇಲ್ಲಿ ನೋಡ್ಕೊಂಬರ್ ಬರ್ರಿ. ನೋಡ್ರಿ, ಇವನ್ನಷ್ಟು ಸ್ವಚ್ಛ ಹೆಂಗೆ ಫಸ್ಟ್ ಹಸನ್ ಮಾಡ್ಕೊಂಡಿವ್ರಿ ನಾವು. ಹಸನ್ ಮಾಡ್ಕೊಂಡನ ಇಲ್ಲಿ ಬುಟ್ಟಿ ಒಳಗೆ ಹುರಿದಕ್ಕೆ ಹಾಕೊಂಡಿವ್ರಿ. ಈಗ ನೋಡ್ರಿ, ಇಲ್ಲಿ ಅವನೇನ ಒಣಗ್ ತಕ್ಕೊಂಡಿವ್ರ್ಲ್ಯಾ, ಈ ರೀತಿ ಕಪ್ ಕಪ್ ಅವಲಕ್ಕಿ ಇಷ್ಟುಕೊಂಡ ಹೊಲಸು ಬಂದತ್ರಿ. ಅದು ಹೊಲಸು ಅಂದ್ರೆ ಪುಡಿನ ರೀ ಅದ ಅದ್ರದ. ಮತ್ತು ಅದ್ರ ದರ್ಸ್ಲೇನ ಮಾಡಿರ ಚಲೋ ಆಗಂಗಿಲ್ಲ. ಅದಕ್ಕೆ ಈ ರೀತಿ ಫಸ್ಟ್ ಕೇರ್ ತಕ್ಕೋಬೇಕ್ರಿ. ಪೂರ್ಣ ಇವು ಅಗದಿ ಕುರುಕುರು ಆಗುವರೆಗೆ ಹುರ್ಕೋಬೇಕ್ರಿ. ಅವು ಹೆಂಗೆ ಕುರುಕುರು ಆಗ್ಯಾವ ಅನ್ನೋದು ಅಲ್ಲೇ ಸ್ಟಾರ್ಟಿಂಗ್ ಕನ ತೋರ್ಸಿದೀವ್ರಿ ನಾವು. ಫಸ್ಟಿಗೆನ ಯಾವ ರೀತಿ ಗರಂ ಆಗ್ಯಾವ ಅವಲಕ್ಕಿ ಅನ್ನೋದ್ರಿ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಉರಿ ಅಗ್ದಿ ಸ್ಲೋ ಇಟ್ಕೊಂಡ ಈ ರೀತಿ ಪೂರ್ಣ ಅಷ್ಟು ಬಿಸಿ ಮಾಡ್ಕೋಬೇಕ್ರಿ ಉತ್ತರನ. ನೋಡ್ರಿ, ಈಗ ಫಸ್ಟಿಗೆ ಹೆಂಗಿದ್ದು ಈಗ ಹೆಂಗೆ ಕಲರ್ ಚೇಂಜ್ ಅದು. ಕೆಂಪಾದರೂ ಆಗಲಿ ಕರೆ ಅಗ್ದಿ ಗರಂ ಆಗುವರೆಗೆ ಹುರ್ಕೋಬೇಕ್ರಿ. ಅಂದ್ರೆ ಚೂಡ ಪೂರ್ಣ ಹಂಗ ಉಳಿತಾವ್ರಿ ಆಗುವರೆಗೂ. ನೋಡ್ರಿ, ಈಗ ಈ ರೀತಿ ಹುರ್ಕೊಂಡಿವ್ರಿ. ಇಲ್ಲಿ ನೋಡ್ರಿ, ನೋಡ್ರಿ ಈಗ ಯಾವ ರೀತಿ ಪುಡಿ ಆಕೈತಿ ಅನ್ನೋದು ನೋಡ್ರಿ. ಇಷ್ಟು ಮಾಡಿಬಿಟ್ರ ಈ ರೀತಿ ಪುಡಿ ಆಗುವರೆಗೆ ಹುರ್ಕೋತಂದ್ರ ಭಾರಿ ಬೆಸ್ಟ್ ಆಕ್ಕವ್ರಿ. ಇಲ್ಲಿ ನೋಡ್ರಿ, ಒಂದು ಬುಟ್ಟಿ ಒಳಗೆ ಎಣ್ಣೆ ಹಾಕಿದೀವ್ರಿ. ಎಣ್ಣೆ ಅಂತೂ ಪೂರ್ಣ ಕಾದೈತಿ. ಈಗ ಶೇಂಗಾ ಹಾಕಿದೀವಿ ನೋಡ್ರಿ ಒಂದು ಕಪ್ಪ. ಶೇಂಗಾ ಪುಟಾಣಿ ಒಂದು ಸ್ವಲ್ಪ ಜಾಸ್ತಿನ ಆಗ್ಬೇಕ್ರಿ ಇವಕ್ಕ, ಅಂದ್ರೆ ಟೇಸ್ಟ್ ಅನಿಸ್ತಾವು. ನೋಡ್ರಿ, ಈಗ ಪುಟಾಣಿ ಹಾಕಿದೀವ್ರಿ ಅದ ಕಪ್ಪಿಲೇನ. ಇದು ಕರಿಮೇವು ಐತ್ರಿ. ಕರಿಮೇವು ಹಾಕಿದ್ದಿಂದ ಬಳೋತಾನ ಕೆಂಪು ಆಗುವರೆಗೆ ಹುರ್ಕೋಬೇಕ್ರಿ ಉತ್ತರನ ಎಣ್ಣೆ ಒಳಗನ. ನೋಡ್ರಿ, ಈಗ ಈ ರೀತಿ ಚಲೋ ತಂಗ ತೆಳಗ ಮೇಲೆ ತೆಳಗ ಮೇಲೆ ಈ ರೀತಿ ತಿರ್ವ್ಯಾಡ್ಕೋತ ಇರುದ್ರಿ. ಈಗ ನೋಡ್ರಿ, ಜೀರಿಗೆ ಹಾಕಾಕತ್ತಿದ್ವಿ ನೋಡ್ರಿ. ಫಸ್ಟ್ ಹಾಕಿದ್ರೆ ಭಾಳ ಕಪ್ಪಾಗಿ ಬಿಡ್ತಾವ್ರಿ. ಈ ರೀತಿ ಆದ್ರೆ ಒಂದು ಸ್ವಲ್ಪ ತಿನ್ನೋ ಮುಂದೆ ಅಲ್ಲಿ ಅಲ್ಲಿಗೆ ಜೀರಿಗೆ ಬಂದ್ರೆ ಬಾಯಾಗ ಟೇಸ್ಟ್ ಅನಿಸ್ತೈತ್ರಿ ಅದು. ಇವೆಲ್ಲ ಶೇಂಗಾ ಪುಟಾಣಿ ಈ ರೀತಿ ಒಂದು ಸ್ವಲ್ಪ ಸೈಡಿಗೆ ಸರ್ಸ್ಕೊಂಡ ದಪ್ಪ ದಪ್ಪ ಜಜ್ಜಿದಂಥ ಬೆಳ್ಳುಳ್ಳಿ ತಂದು ಸೇರ್ಸಿದೀವಿ ನೋಡ್ರಿ. ಈಗ ನೋಡ್ರಿ, ಈಗ ಅಲ್ಲೇ ಸೈಡ್ ದಂಡಿಗೆನ ಹಾಕಿದೀವ್ರಿ. ಈಗಾಗಲೇ ಅಮ್ಮನ ಅಡುಗೆ ಚಾನಲ್ದಾಗ ನಾವೆಲ್ಲ ಇವು ಚೂಡಾಗಳ ಫಸ್ಟಿಗೆ ಕರ್ದ್ ತಕ್ಕೊಂಡನ ಆ ನಂತರ ಬೆಳ್ಳುಳ್ಳಿ ಒಗ್ಗರ್ಣಿ ಹಾಕಿವ್ರಿ. ಇಲ್ಲಿ ನೋಡ್ರಿ, ಇದು ಚಿಲ್ಲಿ ಖಾರದ ಪುಡಿ ಹಾಕಿದೀವಿ. ಇದು ಮಾತ್ರ ಮಸಾಲೆ ಖಾರ ರೀ, ಅದ ಮನ್ಯಾಂದ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ. ಆ ಚಿಲ್ಲಿ ಖಾರದ ಪುಡಿ ಏನೈತಿ, ಕಲರ್ ಕೊಡೋದು ಕಷ್ಟ ರೀ. ಟೇಸ್ಟ್ ಆಗೋದಕ್ಕೆ ಏನೈತಿ, ಮನ್ಯಾನ ಖಾರದ ಪುಡಿ ಹಾಕಕ್ಕ ಬೇಕ್ರಿ, ಅಂದ್ರೆ ಟೇಸ್ಟ್ ಆಕ್ಕವು. ಅವಲಕ್ಕಿ ಅವಲಕ್ಕಿ ಆಗಲಿ, ಚುಮ್ಮರಿ ಖಾರ ಹಚ್ಚೋದಕ್ಕಾಗಲಿ, ಅದು ಕಲರ್ ಕಷ್ಟ ರೀ. ಇದಂತರೂ ರುಚಿ ಬರ್ಬೇಕಾದ್ರೆ ಇವನ್ನ ಹಾಕ್ಬೇಕ್ರಿ ಮನ್ಯಾನ ಖಾರನ. ನೋಡ್ರಿ, ಈಗ ಇದೇಗ ಹುರಿದು ಇಟ್ಕೊಂಡಂತ ಅವಲಕ್ಕಿ ಎಲ್ಲ ತಂದು ಇಲ್ಲಿ ಸೇರ್ಸಿದೀವಿ ನೋಡ್ರಿ ಒಗ್ಗರ್ಣಿಗೆ. ಈ ರೀತಿ ಪೂರ್ಣ ಚಲೋ ತಂಗೆ ತಿರುವಾಡ್ಕೋಬೇಕ್ರಿ. ನೋಡ್ರಿ, ಈಗ ಅಮ್ಮನ ಅಡುಗೆ ಚಾನಲ್ದಾಗ ಈಗಂತೂ ಬರೀ ಫಸ್ಟಿಗೆ ಎಲ್ಲ ಥರ ಉಂಡಿನ ಹಾಕಿವ್ರಿ ನಾವು. ಆ ನಂತರ ಈಗ ಇವೆ ಚೂಡಾಗಳು ಹಾಕಾಕತ್ತೀವ್ರಿ. ನೋಡ್ರಿ, ಅದೆಲ್ಲ ಕಂಪ್ಲೀಟ್ ರೆಡಿ ಆದಿಂದ ಇಲ್ಲಿ ಮ್ಯಾಲ ಸಕ್ರೆ ಉದುರ್ಸಾಕತ್ತೀವಿ ನೋಡ್ರಿ, ಪುಡಿ ಮಾಡಿ ಇಟ್ಕೊಂಡಂಥದ್ದು. ನೋಡ್ರಿ, ಈಗ ಅಷ್ಟು ಪೂರ್ಣ ತಿರುವ್ಯಾಡೋದು ಮುಗಿದಿಂದ ಸಕ್ರೆ ಹಾಕೋದ್ರಿ. ಫಸ್ಟಿಗೆ ಅಂತರೂ ಸಕ್ರೆ ಹಾಕ್ಬಾರ್ದ್ರಿ. ನೋಡ್ರಿ, ಈಗ ಅಲ್ಲಲ್ಲಿಗೆ ಎಷ್ಟು ನೋಡ್ರಿ, ಇವು ಶೇಂಗಾ ಪುಟಾಣಿ ಹೆಂಗೆ ಕಾಣಾಕ್ತೇವು. ಇಷ್ಟಿದ್ರನ ಒಂದು ಸ್ವಲ್ಪ ಇವು ತಿಂದಂಗೆ ಅನ್ನಿಸ್ತತ್ರಿ. ನೋಡ್ರಿ, ಈಗ ರೆಡಿ ಅದು ನೋಡ್ರಿ ಅವಲಕ್ಕಿ ಚೂಡ. ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹತ್ತಿಲ್ಲ, ಏನಿಲ್ಲ, ಅಗ್ದಿ ಕರೆಕ್ಟಾಗಿ ಹಾಕಿದೀವಿ ರೀ ಎಣ್ಣೆ ಅಂತರೂ. ಪ್ಲೇಟಿಗೆ ನೋಡ್ರಿ ಸರ್ವ್ ಮಾಡಾಕ್ತೀವಿ ಈಗ. ಏನೋ ಮಾಡೋ ಮುಂದೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಆಗೈತೆ ಅಂದ್ರೂ ಏನೂ ಆಗೋದಿಲ್ರಿ. ಸಕ್ರೆ ಏನು ಹಾಕ್ತೀವ್ರಿ, ಇದ್ದದ್ದು ಎಣ್ಣೆ ಎಲ್ಲ ಸಕ್ರೆ ಕುಡಿದು ಬಿಡ್ತೈತ್ರಿ ಅದು. ಕರೆಕ್ಟ್ ಆಕ್ಕವ್ರಿ. ನೋಡ್ರಿ, ಈಗ ರೆಡಿ ಆಗ್ಯಾವ ನೋಡ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಚೂಡಾದ್ದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತಾರೆ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.